ಸಾಂಸ್ಕೃತಿಕ ನಗರಿಯಲ್ಲಿ ಕಳೆಗಟ್ಟಿದ ಯುವ ದಸರಾ ಸಂಭ್ರಮ. ಮೈಸೂರಿನಲ್ಲಿ ಉತ್ತನಹಳ್ಳಿ ಬಳಿ ಮೈದಾನದಲ್ಲಿ ಯುವ ದಸರಾ ನಾಡಹಬ್ಬ ಪ್ರಮುಖ ಆಕರ್ಷಣೆಯಾಗಿರುವಂತಹ ಯುವ ದಸರಾ ಇದಾಗಿದೆ. ಸೆಪ್ಟೆಂಬರ್ 23ರಿಂದ 28ರವರೆಗೂ ಕೂಡ ನಡೆಯಲಿರುವಂತಹ ಯುವ ದಸರಾ ಇದಾಗಿದ್ದು, ಯುವ ಸಮೂಹದ ನೆಚ್ಚಿನ ನಾಡಹಬ್ಬ ದಸರಾ ಕಾರ್ಯಕ್ರಮ ಪ್ರತಿನಿತ್ಯವೂ 1 ಲಕ್ಷಕ್ಕೂ ಅಧಿಕ ಯುವಕರು ಸೇರುವ ನಿರೀಕ್ಷೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ದಸರಾ ಹಬ್ಬ ಬಂತು ಅಂದ್ರೇ ಒಂದು ರೀತಿಯಾಗಿ ಮೈಸೂರು ಎಲ್ಲೆಡೆ ಕಳೆಗಟ್ಟಿರುತ್ತೆ. ಯುವ ದಸರಾಕ್ಕೆ ಸಾಂಸ್ಕೃತಿಕ ನಗರಿ ಇದೀಗ ಸಾಂಸ್ಕೃತಿಕ ನಗರಿ ಕಳೆಗಟ್ಟಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗ ರೀಸೆಂಟ್ ಆಗಿ ಅಂದ್ರೆ ನಿನ್ನೆ ಮೊನ್ನೆ ಬೆಳ್ಳಿ ಐಟಮ್ಸ್ನೆಲ್ಲ ಶುಚಿ ಮಾಡಿ ಒಣಗಿಸುವಂತಹ ಕೆಲಸವನ್ನ ಮಾಡಿದ್ರು, ಅತ್ಯದ್ಭುತವಾಗಿತ್ತು. ಸೊ ಇದೀಗ ಶುಚಿ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಸೆಪ್ಟೆಂಬರ್ 23ರಿಂದ 28ರವರೆಗೂ ಕೂಡ ಯುವ ದಸರಾ ನಡೆಯುತ್ತೆ. ಸೊ ಆದ ಕಾರಣಕ್ಕಾಗಿ ಎಲ್ಲವೂ ಕೂಡ ಶುಚಿ ಕಾರ್ಯ ನಡೀತಾ ಇರುವಂಥದ್ದು. ಯುವ ಸಮೂಹ ನೆಚ್ಚಿನ ನಾಡಹಬ್ಬ ದಸರಾ ಕಾರ್ಯಕ್ರಮ ಪ್ರತಿನಿತ್ಯವೂ ಕೂಡ 1 ಲಕ್ಷಕ್ಕೂ ಅಧಿಕ ಯುವಕರು ಸೇರುವಂತಹ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಮೊದಲಿನ ತಯಾರಿ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ತಾ ಇರುವಂತಹ ದೃಶ್ಯಗಳನ್ನ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ.